ಒಂದು ಬಡ ಹಳ್ಳಿಯಲ್ಲಿ ದಿನಕ್ಕೆ ಒಂದು ಭೋಜನವೂ ಕೈಗೆ ಬಾರದಂತಹ ದಂಪತಿ ಬಾಳುತ್ತಿದ್ದರು. ಆದರೂ ದೇವರ ನಂಬಿಕೆ ಮಾತ್ರ ತೊರೆದಿರಲಿಲ್ಲ. ಅವನ ಹೆಂಡತಿ ಹೊಟ್ಟೆ ಹಸಿವಿನಿಂದ ಜಯಲ್ ಪರರ ಕಷ್ಟ ಕಂಡಾಗ ವೇದನೆಯಿಂದ ಅಳುತ್ತಿದ್ದಳು. ಅದೇ ಸಮಯದಲ್ಲಿ ಪಕ್ಕದ ಮನೆಯ ಪುಟ್ಟ ಬಾಲಕನು ಹಸಿವಿನಿಂದ ಕೈತಟ್ಟಿಕೊಂಡು ನೀರಸ ನೋಟದಲ್ಲಿ ಅಳುತ್ತಿದ್ದನು. ತನ್ನ ಮನೆಯ ಕೊನೆಯ ಅನ್ನವನ್ನು ಹೊರಗಿನ ಬಾಲಕನ ಹಸಿವಿಗಾಗಿ ಅರ್ಪಿಸಿದಳು. ಇದು ಅನ್ನದಾನವಲ್ಲ, ಇದು ಆತ್ಮದಾನ. ಅನ್ನವಿಲ್ಲದ ದಿನದಲ್ಲೂ ಅವರು ದೇವರ ನಾಮವನ್ನೇ ಬಿಟ್ಟಿರಲಿಲ್ಲ. ವಿಶ್ವಾಸವೇ ಅವರ ಏಕೈಕ ಶಕ್ತಿ. ಆ ರಾತ್ರಿ ಅವಳ ಕನಸಿನಲ್ಲಿ ಕೃಷ್ಣನೇ ತೋರ್ಪಟ್ಟು ನಗುತ್ತಾ ಹೇಳಿದನು, ನೀನು ಕುಚೀಲನಂತೆ ದಾನ ಮಾಡಿದ್ದೆ. ನಾಳೆ ನಾನು ನಿನ್ನ ಬಾಗಿಲಿಗೆ ಬರ್ತೀನಿ. ಬೆಳಿಗ್ಗೆ ಬಾಗಿಲಿನಲ್ಲಿ ನಿಂತಿದ್ದನು ಲಿಟಲ್ ಕೃಷ್ಣ. ಮುದ್ದಾದ ನಗು, ಎದೆ ತುಂಬಾ ಕರುಣೆ, ದೈವೀ ದರ್ಶನ. ಅವರು ಕೃಷ್ಣನಿಗೆ ನಮಸ್ಕರಿಸಿದರು. ಕಣ್ಣೀರು ಹರಿದವು. ಆದರೆ ಆ ಕ್ಷಣ ಅವರ ಬಡತನ ಕರಗುತ್ತಿದ್ದಂತೆ ಕಾಣುತ್ತಿತ್ತು. ಅವರ ಮನೆ ಬಡತನದಿಂದ, ಭಕ್ತಿಯಿಂದ, ದೇವರ ಆಶೀರ್ವಾದದಿಂದ ಕುಬೇರನ ಮಂದಿರವಂತೆ ಮಿಂಚಿತು. ಕೃಷ್ಣನು ಹಿಂದಿರುಗುತ್ತಿದ್ದ. ಹಿಂದೆ ಒಂದು ಮಾತು ಬೆಳಗುತ್ತಿತ್ತು, ದಾನವೇ ಧರ್ಮ. ನಿಜಕ್ಕೂ ಹೃದಯದಿಂದ ಮಾಡಿದ ಸಣ್ಣ ಸಹಾಯವನ್ನು ದೇವರು ಮಹಾವರವಾಗಿ ಪರಿಗಣಿಸುತ್ತಾನೆ. ನನ್ನ ಸ್ನೇಹಿತರೇ, ನಿಮಗೆ ಲಿಟಲ್ ಕೃಷ್ಣನ ಕತೆ ಇಷ್ಟವಾದ್ರೆ ನಮ್ಮ KYR channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ನಿಮ್ಮ ಪ್ರೀತಿಯೇ ನಮ್ಮ ಶಕ್ತಿ. ಇನ್ನೂ ಇಂಥ ಮುದ್ದು ಕತೆಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಹರಿ ಓಂ.